ಓಂ ಶಾಂತಿ. ಮುರಳಿ ದಿನಾಂಕ 5-6-2025. ಪ್ರಾತಃ ಮುರಳಿ ಬಾಪ್ದಾದ ಮಧುಬನ. ಮಧುರ ಮಕ್ಕಳೇ, ಬೇಹದ್ದಿನ ಸುಖಕ್ಕಾಗಿ ನಿಮಗೆ ಬೇಹದ್ದಿನ ಜ್ಞಾನವೂ ಸಿಗುತ್ತದೆ. ನೀವು ಪುನಃ ರಾಜಯೋಗದ ಶಿಕ್ಷಣದಿಂದ ರಾಜ್ಯ ಪದವಿಯನ್ನು ಪಡೆಯುತ್ತಿದ್ದೀರಿ. ಪ್ರಶ್ನೆ: ನಿಮ್ಮ ಈಶ್ವರಿಯ ಕುಟುಂಬವು ಯಾವ ಮಾತಿನಲ್ಲಿ ಸಂಪೂರ್ಣ ಭಿನ್ನವಾಗಿದೆ? ಉತ್ತರ: ಈ ಈಶ್ವರಿಯ ಕುಟುಂಬದಲ್ಲಿ ಕೆಲವರು ಒಂದು ದಿನದ ಮಗುವಾಗಿದ್ದಾರೆ, ಇನ್ನು ಕೆಲವರು 8 ದಿನಗಳ ಮಗುವಾಗಿದ್ದಾರೆ. ಆದರೆ ಎಲ್ಲರೂ ಓದುತ್ತಿದ್ದಾರೆ. ತಂದೆಯೇ ಶಿಕ್ಷಕನಾಗಿ ತಮ್ಮ ಮಕ್ಕಳಿಗೆ ಓದಿಸುತ್ತಿದ್ದಾರೆ. ಇದು ಭಿನ್ನವಾದ ಮಾತಾಗಿದೆ. ಆತ್ಮವೇ ಓದುತ್ತದೆ. ಬಾಬಾ ಎಂದು ಆತ್ಮವೇ ಹೇಳುತ್ತದೆ. ತಂದೆಯು ಮಕ್ಕಳಿಗೆ 84 ಜನ್ಮಗಳ ಕಥೆಯನ್ನು ತಿಳಿಸುತ್ತಾರೆ. ಗೀತೆ ದೂರ ದೇಶದಲ್ಲಿ ಇರುವವರು. ಓಂ ಶಾಂತಿ. ವೃಕ್ಷಪತಿ ವಾರಕ್ಕೆ ಬೃಹಸ್ಪತಿ ವಾರವೆಂದು ಹೆಸರನ್ನು ಇಟ್ಟಿದ್ದಾರೆ. ಆ ಹಬ್ಬ ಹರಿದಿನಗಳನ್ನು ಪ್ರತಿ ವರ್ಷವೂ ಆಚರಿಸುತ್ತಾರೆ. ಪ್ರತಿಯೊಂದು ವಾರದಲ್ಲಿಯೂ ಬೃಹಸ್ಪತಿ ದಿನವನ್ನು ಆಚರಿಸುತ್ತೀರಿ. ಯಾರು ಈ ವೃಕ್ಷಪತಿ ಅಥವಾ ಮನುಷ್ಯ ಸೃಷ್ಟಿ ರೂಪದ ವೃಕ್ಷದ ಬೀಜರೂಪನಾಗಿದ್ದಾರೆ, ಚೈತನ್ಯನಾಗಿದ್ದಾರೆಯೋ ಅವರೇ ಈ ವೃಕ್ಷದ ಆದಿ ಮಧ್ಯ ಅಂತ್ಯವನ್ನು ಅರಿತುಕೊಂಡಿದ್ದಾರೆ. ಮತ್ತೆ ಯಾವುದೆಲ್ಲ ವೃಕ್ಷಗಳು ಆಗಿವೆಯೋ ಅವೆಲ್ಲ ಜಡವಾಗಿದೆ. ಇದು ಚೈತನ್ಯವಾಗಿದೆ. ಇದಕ್ಕೆ ಕಲ್ಪವೃಕ್ಷವೆಂದು ಹೇಳಲಾಗುತ್ತದೆ. ಇದರ ಆಯುಸ್ಸು 5000 ವರ್ಷಗಳಾಗಿದೆ ಮತ್ತು ಈ ವೃಕ್ಷವು 4 ಭಾಗಗಳಲ್ಲಿ ಇದೆ. ಪ್ರತಿಯೊಂದು ವಸ್ತುವು 4 ಭಾಗಗಳಲ್ಲಿ ಇರುತ್ತದೆ. ಈ ಪ್ರಪಂಚವು 4 ಭಾಗಗಳಲ್ಲಿದೆ. ಈಗ ಈ ಹಳೆಯ ಪ್ರಪಂಚದ ಅಂತಿಮವಾಗಿದೆ. ಎಷ್ಟು ದೊಡ್ಡ ಪ್ರಪಂಚವಾಗಿದೆ! ಈ ಜ್ಞಾನವು ಯಾವುದೇ ಮನುಷ್ಯ ಮಾತ್ರರ ಬುದ್ಧಿಯಲ್ಲಿ ಇಲ್ಲ. ಇದು ಹೊಸ ಪ್ರಪಂಚಕ್ಕಾಗಿ ಹೊಸ ಶಿಕ್ಷಣವಾಗಿದೆ ಮತ್ತು ಹೊಸ ಪ್ರಪಂಚದ ರಾಜರಾಗಲು ಅಥವಾ ಆದಿ ಸನಾತನ ದೇವಿ ದೇವತೆಗಳಾಗುವುದಕ್ಕಾಗಿ ಹೊಸ ಶಿಕ್ಷಣವೂ ಇದೆ. ಭಾಷೆಯಂತೂ ಹಿಂದಿಯಾಗಿದೆ. ತಂದೆಯು ತಿಳಿಸುತ್ತಾರೆ, ಅನ್ಯ ರಾಜಧಾನಿಗಳು ಸ್ಥಾಪನೆಯಾದಾಗ ಅದರ ಭಾಷೆಯು ಬೇರೆ ಆಗಿರುತ್ತದೆ. ಸತ್ಯಯುಗದಲ್ಲಿ ಯಾವ ಭಾಷೆ ಇರುವುದು? ಅದನ್ನು ನೀವು ಮಕ್ಕಳು ಸ್ವಲ್ಪ ಸ್ವಲ್ಪ ತಿಳಿದುಕೊಂಡಿದ್ದೀರಿ. ಮೊದಲು ಮಕ್ಕಳು ಧ್ಯಾನದಲ್ಲಿ ಹೋಗಿ ತಿಳಿಸುತ್ತಿದ್ದರು. ಅಲ್ಲಿ ಯಾವುದೇ ಸಂಸ್ಕೃತವಿಲ್ಲ. ಸಂಸ್ಕೃತವು ಇಲ್ಲಿಯದಲ್ಲವೇ? ಯಾವುದು ಇಲ್ಲಿಯದೋ ಅದು ಮತ್ತೆ ಅಲ್ಲಿರಲು ಸಾಧ್ಯವಿಲ್ಲ. ಅಂದಾಗ ಮಕ್ಕಳಿಗೆ ತಿಳಿದಿದೆ, ಇವರು ವೃಕ್ಷಪತಿಯಾಗಿದ್ದಾರೆ.
ಇವರಿಗೆ ವೃಕ್ಷದ ರಚಯಿತನೆಂದೂ ಹೇಳುತ್ತಾರೆ. ಇವರು ಚೈತನ್ಯ ಬೀಜರೂಪನಾಗಿದ್ದಾರೆ. ಅವೆಲ್ಲ ಬೀಜಗಳು ಜಡವಾಗಿರುತ್ತದೆ. ಮಕ್ಕಳು ಸೃಷ್ಟಿಯ ಆದಿ ಮಧ್ಯ ಅಂತ್ಯವನ್ನು ಅರಿತುಕೊಳ್ಳಬೇಕಲ್ಲವೇ? ಈ ಸಮಯದಲ್ಲಿ ಜ್ಞಾನವಿಲ್ಲದ ಕಾರಣ ಮನುಷ್ಯರಿಗೆ ಸುಖವಿಲ್ಲ. ಇದು ಬೇಹದ್ದಿನ ಜ್ಞಾನವಾಗಿದೆ. ಇದರಿಂದ ಬೇಹದ್ದಿನ ಸುಖಕ್ಕಾಗಿ ಈಗ ಪುನಃ ಪುರುಷಾರ್ಥ ಮಾಡುತ್ತಿದ್ದೇವೆಂದು ನಿಮಗೆ ತಿಳಿದಿದೆ. ಈ ಪುನಃ ಎಂಬ ಶಬ್ದವನ್ನು ಕೇವಲ ನೀವೇ ಹೇಳುತ್ತೀರಿ. ನೀವೇ ಪುನಃ ಮನುಷ್ಯರಿಂದ ದೇವತೆಗಳಾಗಲು ಈ ರಾಜಯೋಗ ಶಿಕ್ಷಣವನ್ನು ಪ್ರಾಪ್ತಿ ಮಾಡಿಕೊಳ್ಳುತ್ತಿದ್ದೀರಿ. ಇದನ್ನೂ ನೀವು ತಿಳಿದುಕೊಂಡಿದ್ದೀರಿ. ಜ್ಞಾನಸಾಗರ ತಂದೆಯೇ ನಿರಾಕಾರನಾಗಿದ್ದಾರೆ. ಹಾಗೆ ನೋಡಿದರೆ ಆತ್ಮಗಳು ನಿರಾಕಾರಿಯಾಗಿದ್ದೀರಿ. ಆದರೆ ಎಲ್ಲರಿಗೆ ತಮ್ಮ ತಮ್ಮ ಶರೀರವಿದೆ. ಇದಕ್ಕೆ ಅಲೌಕಿಕ ಜನ್ಮವೆಂದು ಹೇಳಲಾಗುತ್ತದೆ. ಮತ್ಯಾವ ಮನುಷ್ಯರೂ ಈ ರೀತಿಯ ಜನ್ಮವನ್ನು ತೆಗೆದುಕೊಳ್ಳುವುದಿಲ್ಲ. ಹೇಗೆ ಇವರೂ ಸಹ ಅಲೌಕಿಕ ಜನ್ಮ ಪಡೆಯುತ್ತಾರೆ ಮತ್ತು ಇವರ ವಾನಪ್ರಸ್ಥ ಸ್ಥಿತಿಯಲ್ಲಿ ತಂದೆಯು ಪ್ರವೇಶ ಮಾಡುತ್ತಾರೆ. ಮಕ್ಕಳಿಗೆ ಸನ್ಮುಖದಲ್ಲಿ ಕುಳಿತು ತಿಳಿಸುತ್ತಾರೆ. ಮತ್ಯಾರೂ ಆತ್ಮಗಳಿಗೆ ಮಕ್ಕಳೇ ಮಕ್ಕಳೇ ಎಂದು ಹೇಳಲು ಸಾಧ್ಯವಿಲ್ಲ. ಯಾವುದೇ ಧರ್ಮದವರಿರಬಹುದು, ಶಿವ ತಂದೆಯು ನಾವಾತ್ಮಗಳ ತಂದೆಯಾಗಿದ್ದಾರೆ ಎಂಬುದನ್ನು ಅರಿತಿದ್ದಾರೆಂದರೆ ಅವರನ್ನು ಅವಶ್ಯವಾಗಿ ತಂದೆಯು ಮಕ್ಕಳೇ ಮಕ್ಕಳೇ ಎಂದು ಹೇಳುತ್ತಾರೆ. ತಂದೆಯೆಂದು ಬೇರೆ ಯಾವುದೇ ಯಾರು ಕೂಡ ಹೇಳಲು ಸಾಧ್ಯವಿಲ್ಲ. ಹಾಗೆ ನೋಡಿದರೆ ಗಾಂಧೀಜಿಗೂ ಸಹ ಬಾಪೂಜಿ ಎಂದು ಹೇಳುತ್ತಿದ್ದರು. ಮೇಯರ್ ಅವರಿಗೂ ಸಹ ತಂದೆ ಎಂದು ಹೇಳುತ್ತಾರೆ. ಆದರೆ ಆ ತಂದೆಯೆಲ್ಲರೂ ದೇಹಧಾರಿಗಳಾಗಿದ್ದಾರೆ. ನಾವಾತ್ಮಗಳ ತಂದೆಯು ನಮಗೆ ಓದಿಸುತ್ತಾರೆಂದು ನಿಮಗೆ ತಿಳಿದಿದೆ. ತಂದೆಯು ಮತ್ತೆ ಮತ್ತೆ ತಿಳಿಸುತ್ತಾರೆ, ತಮ್ಮನ್ನು ಆತ್ಮನೆಂದು ತಿಳಿಯಿರಿ. ಅವರೇ ಬಂದು ಆತ್ಮಗಳಿಗೆ ಓದಿಸುತ್ತಾರೆ. ಇದು ಈಶ್ವರೀಯ ಕುಟುಂಬವಾಗಿದೆ. ತಂದೆಗೆ ಎಷ್ಟೊಂದು ಮಂದಿ ಮಕ್ಕಳಿದ್ದಾರೆ. ಬಾಬಾ ನಾವು ತಮ್ಮವರಾಗಿದ್ದೇವೆಂದು ನೀವು ಹೇಳುತ್ತೀರಿ. ಅಂದಾಗ ನೀವು ಮಕ್ಕಳಾದಿರಿ. ಬಾಬಾ, ನಾವು ಒಂದು ದಿನದ ಮಗುವಾಗಿದ್ದೇನೆ, ನಾನು 8 ದಿನಗಳ ಮಗುವಾಗಿದ್ದೇನೆ, 1 ತಿಂಗಳ ಮಗುವಾಗಿದ್ದೇನೆಂದು ಹೇಳುತ್ತಾರೆ. ಅವಶ್ಯವಾಗಿ ಚಿಕ್ಕವರೇ ಆಗಿರುವರು. ಭಲೆ 4-8 ದಿನಗಳ ಮಗುವೇ ಆಗಿರಬಹುದು, ಆದರೆ ಕರ್ಮೇಂದ್ರಿಯಗಳಂತೂ ದೊಡ್ಡದಾಗಿದೆಯಲ್ಲವೇ? ಆದ್ದರಿಂದ ಎಲ್ಲ ದೊಡ್ಡ ಮಕ್ಕಳಿಗೆ ವಿದ್ಯಾಭ್ಯಾಸವೂ ಬೇಕು. ಯಾರೆಲ್ಲರೂ ಬರುವರೋ ಅವರಿಗೆ ತಂದೆಯು ಓದಿಸುತ್ತಾರೆ. ನೀವು ಓದುತ್ತೀರಿ. ತಂದೆಯ ಮಕ್ಕಳಾದ ಮೇಲೆ ತಂದೆಯು ತಿಳಿಸುತ್ತಾರೆ, ನೀವು 84 ಜನ್ಮಗಳನ್ನು ಹೇಗೆ ತೆಗೆದುಕೊಂಡಿದ್ದೀರಿ ಎಂದು. ತಂದೆಯು ತಿಳಿಸುತ್ತಾರೆ, ನಾನು ಬಹಳ ಜನ್ಮಗಳ ಅಂತಿಮದಲ್ಲಿ ಇವರಲ್ಲಿ ಪ್ರವೇಶ ಮಾಡುತ್ತೇನೆ ಮತ್ತು ಓದಿಸುತ್ತೇನೆ.
ಇಲ್ಲಿ ನಾವು ಅತಿ ದೊಡ್ಡ ಶಿಕ್ಷಕನ ಬಳಿ ಬಂದಿದ್ದೇವೆಂದು ಮಕ್ಕಳಿಗೂ ತಿಳಿದಿದೆ. ಇವರಿಂದಲೇ ಮತ್ತೆ ಆ ಶಿಕ್ಷಕರು ಬಂದಿದ್ದಾರೆ. ಯಾರಿಗೆ ಮಾರ್ಗದರ್ಶಕನೆಂದು ಹೇಳುತ್ತಾರೆ, ಅವರು ಸಹ ಎಲ್ಲರಿಗೆ ಓದಿಸುತ್ತಾ ಇರುತ್ತಾರೆ. ಯಾರ್ಯಾರು ಅರಿತುಕೊಳ್ಳುತ್ತಾ ಹೋಗುವರೋ ಅವರಿಗೆ ಓದಿಸುತ್ತಾ ಇರುತ್ತಾರೆ. ಮೊಟ್ಟ ಮೊದಲಿಗೆ ಇದನ್ನೇ ತಿಳಿಸಬೇಕಾಗಿದೆ. ಇಬ್ಬರು ತಂದೆ ಇದ್ದಾರಲ್ಲವೇ? ಒಬ್ಬರು ಲೌಕಿಕ, ಇನ್ನೊಬ್ಬರು ಪಾರಲೌಕಿಕ ತಂದೆ. ಇಬ್ಬರಲ್ಲಿ ದೊಡ್ಡವರು ಪಾರಲೌಕಿಕ ತಂದೆಯೇ ಆದರು. ಅವರಿಗೆ ಭಗವಂತನೆಂದು ಹೇಳಲಾಗುತ್ತದೆ. ನಮಗೆ ಪಾರಲೌಕಿಕ ತಂದೆಯು ಸಿಕ್ಕಿದ್ದಾರೆ ಎಂಬುದನ್ನು ನೀವು ತಿಳಿದುಕೊಂಡಿದ್ದೀರಿ, ಮತ್ಯಾರೂ ತಿಳಿದುಕೊಂಡಿಲ್ಲ. ನಿಧಾನ ನಿಧಾನವಾಗಿ ಅರಿತುಕೊಳ್ಳುತ್ತಾ ಹೋಗುತ್ತಾರೆ. ತಂದೆಯು ನಾವು ಆತ್ಮಗಳಿಗೆ ಓದಿಸುತ್ತಾರೆ. ನಾವೇ ಒಂದು ಶರೀರವನ್ನು ಬಿಟ್ಟು ಇನ್ನೊಂದು ಶರೀರವನ್ನು ತೆಗೆದುಕೊಳ್ಳುತ್ತೇವೆ, ಸರ್ವಶ್ರೇಷ್ಠರಾಗುತ್ತೇವೆ. ಶ್ರೇಷ್ಠರಾಗುವುದಕ್ಕಾಗಿಯೇ ಬಂದಿದ್ದೇವೆ. ಕೆಲವು ಮಕ್ಕಳು ನಡೆಯುತ್ತಾ ನಡೆಯುತ್ತಾ ಶ್ರೇಷ್ಠ ವಿದ್ಯೆಯನ್ನೇ ಬಿಟ್ಟು ಬಿಡುತ್ತಾರೆ. ಯಾವುದಾದರೊಂದು ಮಾತಿನಲ್ಲಿ ಸಂಶಯ ಬರುತ್ತದೆ, ಇಲ್ಲವೇ ಮಾಯೆಯ ಯಾವುದೇ ಬಿರುಗಾಳಿಗಳನ್ನು ಸಹನೆ ಮಾಡುವುದಕ್ಕೆ ಆಗುವುದಿಲ್ಲ. ಕಾಮ ಮಹಾಶತ್ರುವಿನಿಂದ ಸೋಲನ್ನು ಅನುಭವಿಸುತ್ತಾರೆ. ಈ ಕಾರಣಗಳಿಂದ ವಿದ್ಯಾಭ್ಯಾಸವು ಬಿಟ್ಟು ಹೋಗುತ್ತದೆ. ಕಾಮ ಮಹಾಶತ್ರು, ಇದರ ಕಾರಣ ಮಕ್ಕಳು ಬಹಳಷ್ಟು ಸಹನೆ ಮಾಡಬೇಕಾಗುತ್ತದೆ. ಕಲ್ಪ ಕಲ್ಪವೂ ನೀವು ಅಬಲೆಯರು, ಮಾತೆಯರೇ ನನ್ನನ್ನು ಕರೆಯುತ್ತೀರಿ. ಬಾಬಾ ನಮ್ಮನ್ನು ಅಪವಿತ್ರರಾಗುವುದರಿಂದ ರಕ್ಷಿಸಿ ಎಂದು ಕೂಗುತ್ತೀರಿ. ನೆನಪಿನ ವಿನಃ ಮತ್ಯಾವುದೂ ಇಲ್ಲ. ನೆನಪಿನಿಂದಲೇ ಬಲವು ಸಿಗುತ್ತದೆ. ಮಾಯಾಬಲಶಾಲಿಯ ಶಕ್ತಿಯು ಕಡಿಮೆಯಾಗುತ್ತಾ ಹೋಗುವುದು. ಮತ್ತೆ ನೀವು ಅದರಿಂದ ಮುಕ್ತರಾಗುತ್ತೀರಿ. ಹೀಗೆ ಅನೇಕರು ಬಂಧನದಿಂದ ಮುಕ್ತರಾಗಿ ಬರುತ್ತಾರೆ. ನಂತರ ಅತ್ಯಾಚಾರಗಳಾಗುವುದು ನಿಂತು ಹೋಗುತ್ತದೆ. ಮತ್ತೆ ಬಂದು ಶಿವತಂದೆಯೊಂದಿಗೆ ಬ್ರಹ್ಮರವರ ಮೂಲಕ ವಾರ್ತಾಲಾಪ ಮಾಡುತ್ತಾರೆ. ಇದು ಸಹ ಹವ್ಯಾಸವಾಗಿ ಬಿಡಬೇಕು. ಬುದ್ಧಿಯಲ್ಲಿ ಇರಬೇಕು, ನಾವು ಶಿವತಂದೆಯ ಬಳಿ ಹೋಗುತ್ತೇವೆ. ಅವರು ಈ ಬ್ರಹ್ಮರವರ ತನುವಿನಲ್ಲಿ ಬರುತ್ತಾರೆ. ನಾವು ಶಿವತಂದೆಯ ಮುಂದೆ ಕುಳಿತಿದ್ದೇವೆ. ನೆನಪಿನಿಂದಲೇ ವಿಕರ್ಮಗಳು ವಿನಾಶವಾಗುತ್ತದೆ. ತಮ್ಮನ್ನು ಆತ್ಮನೆಂದು ತಿಳಿದು ತಂದೆಯನ್ನು ನೆನಪು ಮಾಡಬೇಕಾಗಿದೆ. ನಿಮಗೆ ಇದೇ ಶಿಕ್ಷಣವು ಸಿಗುತ್ತದೆ. ತಂದೆಯೊಂದಿಗೆ ಮಿಲನ ಮಾಡಲು ಬರುವಾಗಲೂ ಸಹ ತಮ್ಮನ್ನು ಆತ್ಮನೆಂದು ತಿಳಿಯಿರಿ. ಆತ್ಮಾಭಿಮಾನಿ ಭವ. ಈ ಜ್ಞಾನವೂ ಸಹ ನಿಮಗೆ ಈಗಲೇ ಸಿಗುತ್ತದೆ. ಇದು ಪರಿಶ್ರಮವಾಗಿದೆ. ಆ ಭಕ್ತಿ ಮಾರ್ಗದಲ್ಲಿ ಎಷ್ಟೊಂದು ವೇದಶಾಸ್ತ್ರಗಳನ್ನು ಓದಿಸುತ್ತಾರೆ. ಇದಂತೂ ಕೇವಲ ನೆನಪಿನೊಂದಿಗೆ ಪರಿಶ್ರಮವಾಗಿದೆ. ಇದು ಬಹಳ ಸಹಜಕ್ಕಿಂತ ಸಹಜವೂ ಆಗಿದೆ, ಕಷ್ಟಕ್ಕಿಂತ ಕಷ್ಟವೂ ಆಗಿದೆ. ತಂದೆಯನ್ನು ನೆನಪು ಮಾಡುವುದು ಇದಕ್ಕಿಂತಲೂ ಸಹಜವಾದ ಮಾತು ಮತ್ಯಾವುದೂ ಇಲ್ಲ.
ಮಗುವಿನ ಜನ್ಮವಾಯಿತೆಂದರೆ ಆ ಮಗುವಿನ ಬಾಯಿಂದ ಬಾಬಾ ಬಾಬಾ ಎಂದು ಬರುತ್ತದೆ. ಹೆಣ್ಣು ಮಗುವಿನ ಬಾಯಿಂದ ಅಮ್ಮ ಎಂಬ ಶಬ್ದವೂ ಬರುತ್ತದೆ. ಆತ್ಮವು ಸ್ತ್ರೀ ಶರೀರವನ್ನು ಧಾರಣೆ ಮಾಡಿದೆ. ಸ್ತ್ರೀಯು ತಾಯಿಯ ಬಳಿಯೇ ಹೋಗುವಳು. ಗಂಡು ಮಕ್ಕಳು ಬಹುತೇಕವಾಗಿ ತಂದೆಯನ್ನೇ ನೆನಪು ಮಾಡುತ್ತಾರೆ. ಏಕೆಂದರೆ ಅವರಿಂದ ಆಸ್ತಿಯು ಸಿಗುತ್ತದೆ. ತಂದೆಯನ್ನು ನೆನಪು ಮಾಡುವುದರಿಂದ ಆತ್ಮಕ್ಕೆ ಆಸ್ತಿಯು ಸಿಗುತ್ತದೆ. ದೇಹಾಭಿಮಾನಿಗಳ ಆಗಿದ್ದಾಗ ಆಸ್ತಿಯನ್ನು ಪಡೆಯುವುದರಲ್ಲಿ ಕಷ್ಟವಾಗುತ್ತದೆ. ತಂದೆಯು ತಿಳಿಸುತ್ತಾರೆ, ನಾನು ಮಕ್ಕಳಿಗೇ ಓದಿಸುತ್ತೇನೆ. ನಾವು ಮಕ್ಕಳಿಗೆ ತಂದೆಯು ಓದಿಸುತ್ತಾರೆಂದು ಮಕ್ಕಳಿಗೂ ತಿಳಿದಿದೆ. ಈ ಮಾತುಗಳನ್ನು ತಂದೆಯ ವಿನಃ ಮತ್ಯಾರೂ ತಿಳಿಸಲು ಸಾಧ್ಯವಿಲ್ಲ. ಅವರ ಜೊತೆಯೇ ಭಕ್ತಿ ಮಾರ್ಗದಲ್ಲಿ ನಿಮಗೆ ಪ್ರೀತಿ ಇತ್ತು. ನೀವೆಲ್ಲರೂ ಆ ಪ್ರಿಯತಮನ ಪ್ರಿಯತಮೆಯಾಗಿದ್ದೀರಿ. ಇಡೀ ಪ್ರಪಂಚವು ಒಬ್ಬ ಪ್ರಿಯತಮನ ಪ್ರಿಯತಮೆಯಾಗಿದೆ. ಪರಮಾತ್ಮನನ್ನು ಎಲ್ಲರೂ ಪರಮಪಿತನೆಂದು ಹೇಳುತ್ತಾರೆ. ತಂದೆಗೆ ಪ್ರಿಯತಮೆಯೆಂದು ಹೇಳುವುದಿಲ್ಲ. ತಂದೆಯು ತಿಳಿಸುತ್ತಾರೆ, ನೀವು ಭಕ್ತಿ ಮಾರ್ಗದಲ್ಲಿ ಪ್ರಿಯತಮೆಯರಾಗಿದ್ದೀರಿ, ಈಗಲೂ ಆಗಿದ್ದೀರಿ. ಆದರೆ ಯಾರಿಗೆ ಪರಮಾತ್ಮನೆಂದು ಹೇಳುವುದು ಎನ್ನುವುದರಲ್ಲಿ ಬಹಳ ತಬ್ಬಿಬ್ಬಾಗುತ್ತಾರೆ. ಗಣೇಶ, ಹನುಮಂತ ಮೊದಲಾದವರನ್ನು ಪರಮಾತ್ಮನೆಂದು ಹೇಳಿ ಒಮ್ಮೆಲೆ ಸೂತ್ರವನ್ನು ಗಂಟು ಹಾಕಿಕೊಳ್ಳುತ್ತಾರೆ. ಇದನ್ನು ಒಬ್ಬ ತಂದೆಯ ವಿನಃ ಮತ್ಯಾರೂ ಸರಿಪಡಿಸಲು ಸಾಧ್ಯವಿಲ್ಲ. ಮತ್ಯಾರಿಗೂ ಆ ಶಕ್ತಿ ಇಲ್ಲ. ತಂದೆಯೇ ಬಂದು ಮಕ್ಕಳಿಗೆ ತಿಳಿಸುತ್ತಾರೆ. ನಂತರ ಮಕ್ಕಳು ನಂಬರ್ವಾರ್ ಪುರುಷಾರ್ಥದ ಅನುಸಾರ ತಿಳಿದುಕೊಂಡು ಅನ್ಯರಿಗೆ ತಿಳಿಸಲು ಯೋಗ್ಯರಾಗುತ್ತಾರೆ. ರಾಜಧಾನಿಯು ಸ್ಥಾಪನೆಯಾಗುತ್ತಿದೆ. ಚಾಚೂ ತಪ್ಪದೆ ಕಲ್ಪದ ಹಿಂದಿನಂತೆ ನೀವಿಲ್ಲಿ ಓದುತ್ತೀರಿ. ಮತ್ತೆ ಹೊಸ ಪ್ರಪಂಚದಲ್ಲಿ ಪ್ರಾರಬ್ಧವನ್ನು ಪಡೆಯುತ್ತೀರಿ. ಅದಕ್ಕೆ ಅಮರಲೋಕವೆಂದು ಹೇಳುತ್ತಾರೆ. ನೀವು ಕಾಲದ ಮೇಲೆ ವಿಜಯವನ್ನು ಗಳಿಸುತ್ತೀರಿ. ಅಲ್ಲೆಂದೂ ಅಕಾಲ ಮೃತ್ಯು ಆಗುವುದಿಲ್ಲ. ಹೆಸರೇ ಆಗಿದೆ ಸ್ವರ್ಗ. ನೀವು ಮಕ್ಕಳಿಗೆ ಈ ವಿದ್ಯೆಯಲ್ಲಿ ಬಹಳ ಖುಷಿ ಇರಬೇಕು. ತಂದೆಯ ನೆನಪಿನಿಂದ ತಂದೆಯ ಆಸ್ತಿಯ ನೆನಪು ಬರುವುದು. ಸೆಕೆಂಡಿನಲ್ಲಿ ಇಡೀ ನಾಟಕದ ಜ್ಞಾನವು ಬುದ್ಧಿಯಲ್ಲಿ ಬಂದು ಬಿಡುವುದು. ಮೂಲವತನ, ಸೂಕ್ಷ್ಮವತನ, ಸ್ಥೂಲವತನ, ಪೂರ್ಣ 84 ಜನ್ಮಗಳ ಚಕ್ರ, ಈ ನಾಟಕವೆಲ್ಲವೂ ಭಾರತದ ಮೇಲೆಯೇ ನಿಂತಿದೆ. ಉಳಿದೆಲ್ಲವೂ ಶಾಖೆಗಳಾಗಿವೆ. ತಂದೆಯು ಜ್ಞಾನವನ್ನು ನಿಮಗೆ ತಿಳಿಸುತ್ತಾರೆ. ನೀವೇ ಶ್ರೇಷ್ಠರಿಂದ ಕನಿಷ್ಠರಾಗುವಿರಿ. ಡಬಲ್ ಕಿರೀಟಧಾರಿ ರಾಜರಾಗಿದ್ದವರು ಈಗ ಸಂಪೂರ್ಣ ಗುಲಾಮರಾಗಿದ್ದೀರಿ. ಈಗ ಭಾರತವು ಗುಲಾಮ ಬಿಕಾರಿಯಾಗಿದೆ. ಪ್ರಜೆಗಳ ಮೇಲೆ ಪ್ರಜೆಗಳ ರಾಜ್ಯವಿದೆ. ಸತ್ಯಯುಗದಲ್ಲಿ ಡಬಲ್ ಕಿರೀಟಧಾರಿ ಮಹಾರಾಜ ಮಹಾರಾಣಿಯರ ರಾಜ್ಯವಿತ್ತು. ಇದನ್ನು ಎಲ್ಲರೂ ಒಪ್ಪುತ್ತಾರೆ. ಆದಿದೇವ ಬ್ರಹ್ಮನಿಗೆ ಅನೇಕ ಹೆಸರುಗಳನ್ನು ಇಟ್ಟಿದ್ದಾರೆ. ಅವರಿಗೆ ಮಹಾವೀರನೆಂತಲೂ ಹೇಳುತ್ತಾರೆ. ಹನುಮಂತನಿಗೂ ಮಹಾವೀರನೆಂದು ಹೇಳುತ್ತಾರೆ. ವಾಸ್ತವದಲ್ಲಿ ನೀವು ಮಕ್ಕಳು ಮಹಾವೀರ ಹನುಮಂತರಾಗಿದ್ದೀರಿ. ಏಕೆಂದರೆ ನೀವು ಇಷ್ಟು ಯೋಗದಲ್ಲಿ ಇರುತ್ತೀರಿ. ಅದರಿಂದ ಮಾಯೆಯು ಬಲೆ ಎಷ್ಟಾದರೂ ಬಿರುಗಾಳಿಗಳನ್ನು ತರಲಿ, ಆದರೆ ನಿಮ್ಮನ್ನು ಅಲುಗಾಡಿಸಲು ಸಾಧ್ಯವಿಲ್ಲ. ನೀವು ಮಹಾವೀರನ ಮಕ್ಕಳು, ಮಹಾವೀರರಾಗಿದ್ದೀರಿ.
ಏಕೆಂದರೆ ನೀವು ಮಾಯೆಯ ಮೇಲೆ ಜಯಗಳಿಸುತ್ತೀರಿ. ಪಂಚವಿಕಾರ ರೂಪಿ ರಾವಣನ ಮೇಲೆ ಪ್ರತಿಯೊಬ್ಬರೂ ಜಯಗಳಿಸುತ್ತಾರೆ. ಒಬ್ಬ ಮನುಷ್ಯನ ಮಾತಲ್ಲ. ನೀವು ಪ್ರತಿಯೊಬ್ಬರೂ ಧನಸ್ಸನ್ನು ಮುರಿಯಬೇಕಾಗಿದೆ, ಅರ್ಥಾತ್ ಮಾಯೆಯ ಮೇಲೆ ವಿಜಯವನ್ನು ಪಡೆಯಬೇಕಾಗಿದೆ. ಇದರಲ್ಲಿ ಯುದ್ಧದ ಮಾತಿಲ್ಲ. ಯುರೋಪಿಯನ್ನರು ಹೇಗೆ ಹೊಡೆದಾಡುತ್ತಾರೆ. ಭಾರತದಲ್ಲಿ ಕೌರವರು ಮತ್ತು ಪಾಂಡವರ ಯುದ್ಧವಾಗುತ್ತದೆ. ರಕ್ತದ ನದಿಗಳು ಹರಿಯುತ್ತದೆ ಎಂದು ಗಾಯನವೂ ಇದೆ ಮತ್ತು ಹಾಲಿನ ನದಿಗಳೂ ಹರಿಯುತ್ತವೆ. ವಿಷ್ಣುವನ್ನು ಕ್ಷೀರಸಾಗರದಲ್ಲಿ ತೋರಿಸುತ್ತಾರೆ. ಲಕ್ಷ್ಮೀನಾರಾಯಣರು ಪಾರಸನಾಥರಾಗಿದ್ದಾರೆ. ಅವರಿಗೆ ನೇಪಾಳದ ಕಡೆ ಪಶುಪತಿನಾಥನೆಂದು ಹೆಸರನ್ನು ಇಟ್ಟಿದ್ದಾರೆ. ಒಬ್ಬರೇ ವಿಷ್ಣುವಿಗೆ ಎರಡು ರೂಪಗಳಾಗಿವೆ, ಪಾರಸನಾಥ, ಪಾರಸನಾಥಿನಿ. ಅವರು ಪಶುಪತಿನಾಥ ಪತಿಯು, ಪಶುಪತಿನಾಥ ಪತ್ನಿಯೂ ಆಗಿದ್ದಾರೆ. ಅದರಲ್ಲಿ ವಿಷ್ಣುವಿನ ಚಿತ್ರವನ್ನು ರಚಿಸುತ್ತಾರೆ. ಸರೋವರವನ್ನು ಮಾಡುತ್ತಾರೆ. ಅಂದಾಗ ಸರೋವರದಲ್ಲಿ ಹಾಲು ಎಲ್ಲಿಂದ ಬಂದಿತು? ವಿಶೇಷ ದಿನಗಳಲ್ಲಿ ಆ ಸರೋವರದಲ್ಲಿ ಹಾಲನ್ನು ಹಾಕುತ್ತಾರೆ. ಕ್ಷೀರಸಾಗರದಲ್ಲಿ ವಿಷ್ಣುವು ಮಲಗಿರುವಂತೆ ತೋರಿಸುತ್ತಾರೆ. ಅರ್ಥವೇನೂ ಇಲ್ಲ. ಹೀಗೆ ನಾಲ್ಕು ಭುಜಗಳುಳ್ಳ ಮನುಷ್ಯರು ಯಾರೂ ಇರುವುದಿಲ್ಲ. ನೀವೀಗ ಸಮಾಜ ಸೇವಕರಾಗಿದ್ದೀರಿ. ಆತ್ಮಿಕ ತಂದೆಯ ಮಕ್ಕಳಾಗಿದ್ದೀರಲ್ಲವೇ? ತಂದೆಯು ಎಲ್ಲ ಮಾತುಗಳನ್ನು ತಿಳಿಸುತ್ತಾರೆ. ಇದರಲ್ಲಿ ಯಾವುದೇ ಸಂಶಯ ಬರಬಾರದು. ಸಂಶಯವೆಂದರೆ ಮಾಯೆಯ ಬಿರುಗಾಳಿ. ನೀವು ನನ್ನನ್ನು ಪತಿತ ಪಾವನ ಬನ್ನಿ, ನಮ್ಮನ್ನು ಪಾವನ ಮಾಡಿ ಎಂದೇ ಕರೆಯುತ್ತೀರಿ. ಅಂದಾಗ ಈಗ ನನ್ನೊಬ್ಬನನ್ನೇ ನೆನಪು ಮಾಡಿ, ಅದರಿಂದ ನೀವು ಪಾವನರಾಗಿ ಬಿಡುತ್ತೀರಿ. 84 ಜನ್ಮಗಳ ಚಕ್ರವನ್ನೂ ಸಹ ನೆನಪು ಮಾಡಬೇಕಾಗಿದೆ. ತಂದೆಯು ಪತಿತ ಪಾವನ ಜ್ಞಾನಸಾಗರನೆಂದು ಹೇಳಲಾಗುತ್ತದೆ. ಎರಡು ಕೆಲಸಗಳಾಯಿತು. ಪತಿತರನ್ನು ಪಾವನ ಮಾಡುತ್ತಾರೆ ಮತ್ತು 84 ಜನ್ಮಗಳ ಚಕ್ರದ ಜ್ಞಾನವನ್ನು ತಿಳಿಸುತ್ತಾರೆ. ಇದು ಸಹ ನೀವು ಮಕ್ಕಳಿಗೆ ತಿಳಿದಿದೆ. 84 ಜನ್ಮಗಳ ಚಕ್ರವು ನಡೆಯುತ್ತಲೇ ಇರುವುದು. ಇದೆಂದೂ ಅಂತ್ಯವಾಗುವುದಿಲ್ಲ. ತಂದೆಯು ಎಷ್ಟು ಮಧುರರಾಗಿದ್ದಾರೆ. ಅವರಿಗೆ ಪತಿಯರಿಗೂ ಪತಿಯೆಂದು ಹೇಳುತ್ತಾರೆ. ತಂದೆಯೂ ಆಗಿದ್ದಾರೆ. ಇದನ್ನು ನೀವು ನಂಬರ್ವಾರ್ ಪುರುಷಾರ್ಥದ ಅನುಸಾರ ತಿಳಿದುಕೊಂಡಿದ್ದೀರಿ. ತಂದೆಯು ತಿಳಿಸುತ್ತಾರೆ, ನನ್ನಿಂದ ನೀವು ಮಕ್ಕಳಿಗೆ ಬಹಳ ದೊಡ್ಡ ಆಸ್ತಿಯೂ ಸಿಗುತ್ತದೆ. ಆದರೆ ಇಂತಹ ತಂದೆಗೂ ಸಹ ವಿಚ್ಛೇದನವನ್ನು ಕೊಟ್ಟು ಬಿಡುತ್ತಾರೆ. ವಿದ್ಯೆಯನ್ನೇ ಬಿಟ್ಟು ಬಿಡುತ್ತಾರೆ. ಇದು ಸಹ ನಾಟಕದಲ್ಲಿ ನಿಗದಿಯಾಗಿದೆ. ವಿದ್ಯೆಯನ್ನು ಬಿಡುವುದರಿಂದ ವಿಚ್ಛೇದನವನ್ನು ಕೊಡುವುದು. ಎಷ್ಟೊಂದು ತಿಳುವಳಿಕೆ ಹೀನರಾಗಿದ್ದಾರೆ. ಯಾರು ಬುದ್ಧಿವಂತ ಮಕ್ಕಳಾಗಿದ್ದಾರೆಯೋ ಅವರು ಸಹಜವಾಗಿ ಅರ್ಥ ಮಾಡಿಕೊಂಡು ಅನ್ಯರಿಗೆ ಓದಿಸಲು ತೊಡಗುತ್ತಾರೆ. ಈ ವಿದ್ಯೆಯಿಂದ ಏನು ಸಿಗುತ್ತದೆ ಮತ್ತು ಆ ವಿದ್ಯೆಯಿಂದ ಏನು ಸಿಗುತ್ತದೆ, ಯಾವುದನ್ನು ಓದಬೇಕು ಎಂಬುದನ್ನು ಅವರು ಬಹಳ ಬೇಗನೆ ನಿರ್ಣಯ ತೆಗೆದುಕೊಳ್ಳುತ್ತಾರೆ. ತಂದೆಯು ಮಕ್ಕಳೊಂದಿಗೆ ಕೇಳುತ್ತಾರೆ, ಮಕ್ಕಳು ಇದನ್ನು ತಿಳಿದುಕೊಂಡಿದ್ದೀರಿ, ಈ ವಿದ್ಯೆಯು ಬಹಳ ಒಳ್ಳೆಯದಾಗಿದೆ. ಆದರೂ ಸಹ ಏನು ಮಾಡುವುದು? ಲೌಕಿಕ ವಿದ್ಯೆಯನ್ನು ಓದದಿದ್ದರೆ ಮಿತ್ರ ಸಂಬಂಧಿಗಳು ಬೇಸರಗೊಳ್ಳುತ್ತಾರೆ ಎಂದು ಹೇಳುತ್ತಾರೆ. ತಂದೆಯು ತಿಳಿಸುತ್ತಾರೆ, ದಿನ ಪ್ರತಿದಿನ ಸಮಯ ಕಡಿಮೆ ಆಗುತ್ತಾ ಹೋಗುತ್ತದೆ.
ಅನಂತರ ಇಷ್ಟೊಂದು ವಿದ್ಯೆಯನ್ನಂತೂ ಓದಲು ಸಾಧ್ಯವಿಲ್ಲ. ದಿನ ಕಳೆದಂತೆ ಪರಸ್ಪರ ಶತ್ರುತ್ವವು ಹೆಚ್ಚುತ್ತಾ ಹೋಗುತ್ತದೆ. ಅವರೇ ಹೇಳುತ್ತಾರೆ, ನಾವು ಇಂತಿಂತಹ ವಸ್ತುಗಳನ್ನು ತಯಾರಿಸಿದ್ದೇವೆ, ಅದರಿಂದ ಸೆಕೆಂಡಿನಲ್ಲಿ ಎಲ್ಲವನ್ನೂ ಸಮಾಪ್ತಿ ಮಾಡಿಬಿಡುತ್ತೇವೆ. ನೀವು ಮಕ್ಕಳಿಗೆ ತಿಳಿದಿದೆ, ಡ್ರಾಮಾನುಸಾರ ಈಗಲೇ ಯುದ್ಧವಾಗಲು ಸಾಧ್ಯವಿಲ್ಲ. ರಾಜಧಾನಿಯು ಸ್ಥಾಪನೆಯಾಗುವವರೆಗೂ ನಾವು ಸಹ ತಯಾರಿ ಮಾಡಿಕೊಳ್ಳುತ್ತಿದ್ದೇವೆ. ಇವರು ಸಹ ತಯಾರಿ ಮಾಡಿಕೊಳ್ಳುತ್ತಿದ್ದಾರೆ. ಅಂತಿಮದಲ್ಲಿ ನಿಮ್ಮ ಪ್ರಭಾವವು ಎಲ್ಲರ ಮೇಲೆ ಬಹಳಷ್ಟು ಬೀರುವುದು. ಅಹೋ ಪ್ರಭು, ನಿನ್ನ ಲೀಲೆ ಅಪರಂ ಅಪಾರ ಎಂದು ಗಾಯನವಿದೆ. ಅದು ಈ ಸಮಯದ ಗಾಯನವಾಗಿದೆ. ನಿಮ್ಮ ಗತಿಮತವು ಭಿನ್ನವೆಂದು ಗಾಯನ ಮಾಡಲಾಗಿದೆ. ಎಲ್ಲ ಆತ್ಮಗಳ ಪಾತ್ರವೂ ಭಿನ್ನವಾಗಿದೆ. ಈಗ ತಂದೆಯು ನಿಮಗೆ ಶ್ರೀಮತವನ್ನು ಕೊಡುತ್ತಿದ್ದಾರೆ. ನನ್ನೊಬ್ಬನನ್ನೇ ನೆನಪು ಮಾಡಿ, ಆಗ ವಿಕರ್ಮಗಳು ವಿನಾಶವಾಗುವವು. ಮನುಷ್ಯರ ಮತವೆಲ್ಲಿ, ಶ್ರೀಮತವೆಲ್ಲಿ? ವಿಶ್ವದ ಸಂಪೂರ್ಣ ಶಾಂತಿಯನ್ನು ಪರಮಪಿತ ಪರಮಾತ್ಮನ ವಿನಃ ಮತ್ಯಾರೂ ಸ್ಥಾಪನೆ ಮಾಡಲು ಸಾಧ್ಯವಿಲ್ಲ. 100% ಪವಿತ್ರತೆ, ಸುಖ, ಶಾಂತಿಯನ್ನು 5000 ವರ್ಷಗಳ ಹಿಂದಿನಂತೆ ಡ್ರಾಮಾನುಸಾರವಾಗಿ ಸ್ಥಾಪನೆ ಮಾಡುತ್ತಿದ್ದಾರೆ. ಅದು ಹೇಗೆ? ಇದನ್ನು ಬಂದು ತಿಳಿದುಕೊಳ್ಳಿ. ನೀವು ಮಕ್ಕಳು ಸಹ ಸಹಯೋಗಿಗಳಾಗಿದ್ದೀರಿ. ಯಾರು ಬಹಳ ಸಹಯೋಗ ನೀಡುವರೋ ಅವರು ವಿಜಯ ಮಾಲೆಯಲ್ಲಿ ಮಣಿಗಳಾಗುವರು. ನೀವು ಮಕ್ಕಳ ಹೆಸರುಗಳು ಎಷ್ಟೊಂದು ರಮಣೀಕವಾಗಿದ್ದವು. ಆ ಹೆಸರುಗಳ ಪಟ್ಟಿಯನ್ನು ಆಲ್ಬಂನಲ್ಲಿ ಇಡಬೇಕು. ನೀವು ಬಟ್ಟಿಯಲ್ಲಿದ್ದೀರಿ. ಗೃಹಸ್ಥವನ್ನು ಬಿಟ್ಟು ಬಂದು ತಂದೆಗೆ ಬಲಿಹಾರಿಯಾದಿರಿ. ಬಂದೊಡನೆಯೇ ಬಟ್ಟಿಯಲ್ಲಿ ಕುಳಿತಿರಿ. ಇಂತಹ ಪಕ್ಕಾ ಬಟ್ಟಿಯಾಗಿತ್ತು. ಒಳಗೆ ಯಾರೂ ಪ್ರವೇಶಿಸಲು ಸಾಧ್ಯವಿರಲಿಲ್ಲ. ಯಾವಾಗ ತಂದೆಯ ಮಕ್ಕಳಾಗಿ ಬಿಟ್ಟರೆಂದರೆ ಹೆಸರುಗಳು ಅವಶ್ಯವಾಗಿ ಇರಬೇಕು. ಎಲ್ಲವನ್ನೂ ಸಮರ್ಪಣೆ ಮಾಡಿಬಿಟ್ಟರು. ಆದ್ದರಿಂದ ಹೆಸರನ್ನು ಇಡಲಾಯಿತು. ತಂದೆಯೇ ಎಲ್ಲರಿಗೂ ಹೆಸರುಗಳನ್ನು ಇಟ್ಟರು. ಇದು ಅದ್ಭುತವಾಗಿದೆಯಲ್ಲವೇ? ಒಳ್ಳೆಯದು. ಮಧುರಾತಿ ಮಧುರ ಅಗಲಿ ಹೋಗಿ ಮರಳಿ ಸಿಕ್ಕಿರುವಂತಹ ಮಕ್ಕಳಿಗೆ ಮಾತಾ ಪಿತಾ ಬಾಪ್ ದಾದಾರವರ ನೆನಪು, ಪ್ರೀತಿ ಹಾಗೂ ನಮಸ್ತೆ. ಆತ್ಮೀಯ ಮಕ್ಕಳಿಗೆ ಆತ್ಮೀಯ ತಂದೆಯ ನಮಸ್ತೆ. ಆತ್ಮೀಯ ಬಾಪ್ ದಾದಾರವರಿಗೆ ಆತ್ಮಿಕ ಮಕ್ಕಳ ನೆನಪು, ಪ್ರೀತಿ ಹಾಗೂ ನಮಸ್ತೆ, ನಮಸ್ತೆ, ನಮಸ್ತೆ. ಧಾರಣೆಗಾಗಿ ಮುಖ್ಯ ಸಾರ. ಯಾವುದೇ ಮಾತಿನಲ್ಲಿ ಸಂಶಯ ಬುದ್ಧಿಯವರು ಆಗಬಾರದು. ಮಾಯೆಯ ಬಿರುಗಾಳಿಗಳನ್ನು ಮಹಾವೀರರಾಗಿ ಪಾರು ಮಾಡಬೇಕಾಗಿದೆ. ಈ ರೀತಿ ಯೋಗದಲ್ಲಿರಿ. ಮಾಯೆಯ ಬಿರುಗಾಳಿಗಳು ಅಲುಗಾಡಿಸಲು ಸಾಧ್ಯವಾಗಬಾರದು. ಸೆಕೆಂಡ್ ಪಾಯಿಂಟ್, ಬುದ್ಧಿವಂತರಾಗಿ ತಮ್ಮ ಜೀವನವನ್ನು ಈಶ್ವರೀಯ ಸೇವೆಯಲ್ಲಿ ತೊಡಗಿಸಿಕೊಳ್ಳಬೇಕಾಗಿದೆ. ಸತ್ಯ ಸತ್ಯವಾದ ಆತ್ಮೀಯ ಸಮಾಜ ಸೇವಕರಾಗಬೇಕಾಗಿದೆ. ಆತ್ಮಿಕ ವಿದ್ಯೆಯನ್ನು ಓದಬೇಕು ಮತ್ತು ಓದಿಸಬೇಕು. ವರದಾನ: ಅಹಂ ಮತ್ತು ವೆಹಂ. ಅಹಂ ಅಹಂಕಾರ ಮತ್ತು ವೆಹಂ ಅಂದರೆ ಭ್ರಮೆ. ಅಹಂ ಮತ್ತು ವೆಹಂ ಅನ್ನು ಸಮಾಪ್ತಿ ಮಾಡಿ ದಯಾಹೃದಯಿಗಳಾಗುವಂತಹ ವಿಶ್ವ ಕಲ್ಯಾಣಕಾರಿ ಭವ.
ವಿಶ್ಲೇಷಣೆ: ಎಂತಹದೇ ಅವಗುಣವುಳ್ಳ, ಕಠಿಣ ಸಂಸ್ಕಾರವುಳ್ಳ, ಕಡಿಮೆ ಬುದ್ಧಿ ಉಳ್ಳ ಆತ್ಮರಿರಲಿ, ಆದರೆ ಯಾರು ದಯಾಹೃದಯಿ ವಿಶ್ವ ಕಲ್ಯಾಣಕಾರಿ ಮಕ್ಕಳಿದ್ದಾರೆ ಅವರು ಸರ್ವ ಆತ್ಮಗಳ ಪ್ರತಿ ಲಾಫುಲ್ನ ಜೊತೆ ಲವ್ಫುಲ್ ಆಗಿರುತ್ತಾರೆ. ಎಂದೂ ಈ ಒಂದು ಭ್ರಮೆಯಲ್ಲಿ ಬರುವುದಿಲ್ಲ. ಇವರು ಎಂದೂ ಬದಲಾವಣೆಯೇ ಆಗುವುದಿಲ್ಲ, ಇವರು ಇರುವುದೇ ಹೀಗೆ, ಅಥವಾ ಇವರು ಏನೂ ಮಾಡಲಾರರು, ನಾನು ಎಲ್ಲ ಆಗಿರುವೆ, ಇವರು ಏನೂ ಇಲ್ಲ. ಈ ಪ್ರಕಾರದ ಅಹಂಕಾರ ಮತ್ತು ಭ್ರಮೆಯನ್ನು ಬಿಟ್ಟು ಬಲಹೀನತೆ ಅಥವಾ ಕೆಟ್ಟತನವನ್ನು ತಿಳಿದಿದ್ದರೂ ಸಹ ಕ್ಷಮೆ ಮಾಡುವಂತಹ ದಯಾಹೃದಯಿ ಮಕ್ಕಳೇ ವಿಶ್ವ ಕಲ್ಯಾಣದ ಸೇವೆಯಲ್ಲಿ ಸಫಲರಾಗುತ್ತಾರೆ. ಸ್ಲೋಗನ್: ಎಲ್ಲ ಬ್ರಾಹ್ಮಣರ ತನು ಮನ ಧನದ ಸಹಯೋಗವಿದೆ ಎಲ್ಲಿ. ಸ್ಲೋಗನ್: ಎಲ್ಲಿ ಬ್ರಾಹ್ಮಣರ ತನು ಮನ ಧನದ ಸಹಯೋಗವಿದೆ ಅಲ್ಲಿ ಸಫಲತೆ ಜೊತೆಯಲ್ಲಿ ಇರುತ್ತದೆ. ಅವ್ಯಕ್ತ ಸೂಚನೆ: ಆತ್ಮಿಕ ಸ್ಥಿತಿಯಲ್ಲಿರುವಂತಹ ಅಭ್ಯಾಸ ಮಾಡಿ ಅಂತರ್ಮುಖಿಯಾಗಿರಿ. ಆತ್ಮಗಳು ಯಾವಾಗ ತಮ್ಮ ಆತ್ಮಿಕ ಸ್ವರೂಪದ ಅನುಭವ ಮಾಡುವುದು ಆಗ ಅವರು ತಂದೆಯ ಕಡೆಗೆ ಆಕರ್ಷಿತರಾಗಿ ಅಹೋ ಪ್ರಭು ಎಂದು ಗೀತೆಯನ್ನು ಹಾಡುತ್ತಾರೆ ಹಾಗೂ ದೇಹಾಭಿಮಾನದಿಂದ ಸಹಜವಾಗಿ ಅರ್ಪಣೆ ಆಗುತ್ತಾರೆ. ಅಹೋ ನಿಮ್ಮ ಭಾಗ್ಯ, ಅಹೋ ನನ್ನ ಭಾಗ್ಯ. ಈ ಭಾಗ್ಯದ ಅನುಭೂತಿಯ ಕಾರಣ ದೇಹ ಮತ್ತು ದೇಹದ ಸಂಬಂಧಗಳ ಸ್ಮೃತಿಯ ತ್ಯಾಗ ಮಾಡುವರು. ಓಂ ಶಾಂತಿ.